ಎಲ್ರಿಗೂ ನಮಸ್ಕಾರ, ನಿಮ್ಮ ಪ್ರೀತಿಯ My Tech Kannada ಚಾನೆಲ್ಗೆ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಬ್ಲೂ ಸ್ಟಾರ್ ಮಿನಿ ಬಾರ್ ಆದ M R sixty mini bar ಬಗ್ಗೆ ತಿಳಿಸ್ಕೊಡ್ತೀನಿ. ಇದನ್ನ ಏನಕ್ಕೆ ಯೂಸ್ ಮಾಡಬೇಕು, ಇದರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅನ್ನೋ ಮಾಹಿತಿ, ಹಾಗೆ ಇದರಲ್ಲಿ ಏನೆಲ್ಲ ಫೀಚರ್ಗಳು ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವಿನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ನ ಸೆಲೆಕ್ಟ್ ಮಾಡಿ. ಇವಾಗ ಈ ರೆಫ್ರಿಜರೇಟರ್ ನ ಅನ್ಬಾಕ್ಸ್ ಮಾಡಿ ನೋಡೋಣ. ಇವಾಗ ನೋಡ್ತಾ ಇರುವಂತದ್ದು ಪ್ಯಾಕಿಂಗ್ ಆಗಿರುವಂತ ಯೂನಿಟ್. ಇದ್ರೊಳಗಡೆ ನಿಮ್ಗೆ ಮಿನಿ ಬಾರ್ ಇರುತ್ತೆ. ಇನ್ನ ಇದು ಬ್ಲೂ ಸ್ಟಾರ್ ಕಂಪನಿದಾಗಿದೆ. ಇದನ್ನ ಮಿನಿ ಬಾರ್ ಅಂತ ಕರೀತಾರೆ. ಮಾಡೆಲ್ ನಂಬರ್ ಬಂದು ಎಂ ಆರ್ ಸಿಕ್ಸ್ಟಿ. ಇದ್ರ ಕೆಪಾಸಿಟಿ ಬಂದು forty seven litre capacity, made in India product ಇದಾಗಿದೆ. ಎಕೋ ಫ್ರೆಂಡ್ಲಿ ಕೂಡ ಇದೆ. ಜೊತೆಗೆ ಇದು ತುಂಬಾ ಸೈಲೆಂಟ್ ಆಗಿ ವರ್ಕ್ ಆಗುತ್ತೆ. ಇದ್ರ ವೋಲ್ಟೇಜ್ ಬಂದು ಟೂ ತರ್ಟಿ ವೋಲ್ಟ್ಸ್ ವೋಲ್ಟೇಜ್ ಇದೆ. ಇನ್ನು ಪವರ್ ಇನ್ಪುಟ್ ಬಂದು ಫಾರ್ಟಿ ಟೂ ವಾಟ್ಸ್ ಆಗಿದೆ. ನೆಟ್ ವೈಟ್ ಬಂದು ಫಿಫ್ಟೀನ್ ಕೆಜಿ ಇದೆ. ಹಾಗೆ ಗ್ರಾಸ್ ಬಂದು ಸೆವೆಂಟೀನ್ ಕೆಜಿ ವೆಯ್ಟ್ ನ ಹೊಂದಿದೆ. ಇದ್ರ ಎಂ ಆರ್ ಪಿ ಬಂದು eleven thousand nine ninety rupees ಆಗಿದೆ. ಇವಾಗ ಇದ್ರ ಫಸ್ಟ್ ಲುಕ್ ನ ನೋಡೋಣ. ನೋಡಿ, ಇದು ಬಾಕ್ಸ್ ನ ಓಪನ್ ಮಾಡಿದಾಗ ಈ ತರ ನಿಮ್ಗೆ ನೋಡೋದಕ್ಕೆ ಸಿಗುತ್ತೆ. ಸ್ಟೇನ್ಲೆಸ್ ಸ್ಟೀಲ್ ಇಂದ ಮಾಡಿದ್ದಾರೆ. Front door with five years compressor warranty ಇದೆ. ಹಂಡ್ರೆಡ್ ಪರ್ಸೆಂಟ್ ಗ್ರೀನ್ ರೆಫ್ರಿಜರೇಟರ್ ನ ಇದರಲ್ಲಿ ಯೂಸ್ ಮಾಡಿದ್ದಾರೆ. ಎಕೋ ಫ್ರೆಂಡ್ಲಿ ಅಂತ ಹೇಳ್ಬೋದು. ಸ್ಟಾರ್ ರೇಟೆಡ್ ಎನರ್ಜಿ ಸೇವಿಂಗ್ ಇದೆ. ಸೊ ಎನರ್ಜಿ ಕನ್ಸಂಪ್ಷನ್ ಕೂಡ ನೀವು ಒನ್ ಸೆವೆಂಟಿ ಸೆವೆನ್ ಯೂನಿಟ್ ನ ಇದು ಕನ್ಸ್ಯೂಮ್ ಮಾಡುತ್ತೆ. ಇದರಲ್ಲಿ ಮೋರ್ ಸ್ಟಾರ್ ಇದ್ದಾಗ ಮೋರ್ ಎನರ್ಜಿನ ಸೇವ್ ಆಗುತ್ತೆ. ಬಟ್ ಈ ರೆಫ್ರಿಜರೇಟರ್ ಬಂದು ಜಸ್ಟ್ ಟೂ ಸ್ಟಾರ್ ನ ಹೊಂದಿದೆ. ಯಾಕಂದ್ರೆ ಇದು ಮಿನಿ ಫ್ರೀಸರ್ ಆಗಿರೋದ್ರಿಂದ ಇದು ನಿಮ್ಗೆ ಟೂ ಸ್ಟಾರ್ ಅಲ್ಲಿ ಅವೈಲಬಿಲಿಟಿ ಇರುತ್ತೆ. ಇನ್ನು ಸೈಡ್ ಅಲ್ಲಿ ನಾವು ನೋಡಿದಾಗ ಮ್ಯಾಟ್ ಫಿನಿಶ್ ಅಲ್ಲಿ ಕೊಟ್ಟಿದ್ದಾರೆ. ಫ್ರಂಟ್ ಬಂದು ಗ್ಲಾಸಿ ಡಿಸೈನ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಸೈಡ್ ಕೂಡ ಸೇಮ್ ಕಲರ್ ಅಲ್ಲಿ ಫಿನಿಶ್ ಮಾಡಿದ್ದಾರೆ. ಇವಾಗ ಡೋರ್ ನೋಡಿ, ಡೋರ್ ಕೂಡ ತುಂಬಾ ಸ್ಮೂತ್ ಆಗಿ ಓಪನ್ ಆಗುತ್ತೆ. ಇವಾಗ ನಾವು ಇಂಟೀರಿಯರ್ ನ ನೋಡೋಣ. ನೋಡಿ, ಇದು ಐಸ್ ಬಾಕ್ಸ್. ನೀವೇನಾದ್ರು ಐಸ್ ನ ಪ್ರಿಪೇರ್ ಮಾಡ್ಬೇಕು ಅಂದ್ರೆ ಇಲ್ಲಿ ನೀವು ಇಟ್ಟು ಪ್ರಿಪೇರ್ ಮಾಡಬಹುದು. ಐಸ್ ಪ್ರಿಪೇರ್ ಮಾಡೋದಕ್ಕೆ ನಿಮ್ಗೆ ಐಸ್ ಟ್ರೇನ ಕೊಟ್ಟಿದ್ದಾರೆ, ಅದ್ರ ಮುಖಾಂತರ ಪ್ರಿಪೇರ್ ಮಾಡಬಹುದು. ಹಾಗೆ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಡಿಫ್ರಾಸ್ಟ್ ಬಟನ್ ನ ಕೊಟ್ಟಿದ್ದಾರೆ ಮೇಲ್ಗಡೆ. ಐಸ್ ಏನಾದ್ರು ಫಾರ್ಮೇಶನ್ ಆದಾಗ ನೀವು ಡಿಫ್ರಾಸ್ಟ್ ನ ಇಲ್ಲಿ ಸೆಲೆಕ್ಟ್ ಮಾಡೋದ್ರ ಮುಖಾಂತರ ಡಿಫ್ರಾಸ್ಟ್ ಮಾಡಬಹುದಾಗಿದೆ. ಈಸಿಯಾಗಿ ಡಿಫ್ರಾಸ್ಟಿಂಗ್ ನ ಮಾಡಬಹುದು. ಸ್ಟೋರೇಜ್ ಮಾಡೋದಕ್ಕೆ ಶೆಲ್ಫ್ ಇದೆ. ಹಾಗೆ ಅದ್ರ ಕೆಳಗಡೆ ಕೂಡ ಪ್ರಾವಿಷನ್ ಇದೆ. ನೀವು ದೊಡ್ಡ ಬಾಟಲ್ ಸ್ಟೋರ್ ಮಾಡ್ತೀನಿ ಅಂದ್ರೆ ಇಲ್ಲೂ ಪ್ರಾವಿಷನ್ ಕೂಡ ಇದೆ. ಹಾಗೆ ನೀವು ಈಸಿಯಾಗಿ ಅಲ್ಲಿ ಆಕ್ಸೆಸ್ ಮಾಡೋದಕ್ಕೆ ಕೂಡ ಆಗುತ್ತೆ. ಇದ್ರಲ್ಲಿ ಯೂಸ್ ಮಾಡಿರುವಂತ ಪ್ಲಾಸ್ಟಿಕ್ ಕೂಡ ತುಂಬಾ ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ಆಗಿದೆ. ಡೋರ್ ಅಲ್ಲಿ ಶೆಲ್ಫ್ ಗಳನ್ನ ಕೊಟ್ಟಿದ್ದಾರೆ. ಇದರಿಂದ ನೀವು ಈಸಿಯಾಗಿ ಸ್ಟೋರ್ ಕೂಡ ಮಾಡ್ಕೊಬಹುದಾಗಿದೆ. ಇದರಿಂದ ನೀವು ಜಾಸ್ತಿ ಸ್ಟೋರೇಜ್ ಮಾಡಬಹುದು.
ಇನ್ನು ಇದರಲ್ಲಿ ಆಂಟಿ ಫಂಗಸ್ ಗ್ಯಾಸ್ಕೆಟ್ ನ ಕೊಟ್ಟಿದ್ದಾರೆ. ಇದನ್ನ ಈಸಿಯಾಗಿ ರಿಮೂವ್ ಮಾಡಿ, ಕ್ಲೀನ್ ಮಾಡಿ ಮತ್ತೆ ಫಿಕ್ಸ್ ಮಾಡಬಹುದು. ಯಾವುದೇ ತರ ಬ್ಯಾಕ್ಟೀರಿಯಾ ಫಾರ್ಮೇಶನ್ ಆಗದಂಗೆ ಈ ಗ್ಯಾಸ್ಕೆಟ್ ನೋಡ್ಕೊಳ್ಳುತ್ತೆ. ಇನ್ನ ಈ ಗ್ಯಾಸ್ಕೆಟ್ ನ ಈಸಿಯಾಗಿ ನೀವು ರಿಮೂವ್ ಮಾಡಿ, ವಾಶ್ ಮಾಡಿ ಮತ್ತೆ ಫಿಕ್ಸ್ ಮಾಡಬಹುದು. ಅಷ್ಟು ಈಸಿಯಾಗಿ ಇದನ್ನು ಡಿಸೈನ್ ಮಾಡಿದ್ದಾರೆ. ಹಾಗೆ ಈ ಡೋರ್ ಅಲ್ಲಿ ಬಂದು ಟಾಪ್ ಅಲ್ಲಿ ಪಾಕೆಟ್ ಹ್ಯಾಂಡಲ್ ನ ಕೊಟ್ಟಿದ್ದಾರೆ. ಇದನ್ನ ಈಸಿಯಾಗಿ ಆಕ್ಸೆಸ್ ಮಾಡೋದಕ್ಕೆ ಈ ಪಾಕೆಟ್ ಹ್ಯಾಂಡಲ್ ಹೆಲ್ಪ್ ಮಾಡುತ್ತೆ. ಇದುವರೆಗೂ ನಾವು ಇದ್ರಲ್ಲಿ ಬರೋ ಅಂತ ಫೀಚರ್ಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಇವಾಗ ಇದ್ರ ಯೂಸೇಜ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದನ್ನ ಮನೆ ಮತ್ತೆ ಆಫೀಸ್ಗಳಲ್ಲಿ ಯೂಸ್ ಮಾಡೋದಕ್ಕೆ ಬೆಸ್ಟ್ ಅಂತ ಹೇಳ್ಬೋದು. ಡ್ರಿಂಕ್ಸ್ ಗಳನ್ನ ಚಿಲ್ ಆಗಿ ಮಾಡೋದಕ್ಕೆ, ಫಾಸ್ಟ್ ಆಗಿ ಮಾಡ್ಬೇಕು ಅಂದಾಗ ಇದನ್ನ ಯೂಸ್ ಮಾಡ್ಬೋದು. ಹೋಟೆಲ್ಗಳಲ್ಲಿ ಹಾಗೆ ನಿಮ್ಮ ಮನೆಯಲ್ಲಿ ಏನಾದ್ರು ಫಂಕ್ಷನ್ ನಡೀತಿದ್ದ ಸಂದರ್ಭದಲ್ಲಿ ಇದನ್ನ ಯೂಸ್ ಮಾಡೋದಕ್ಕೆ ತುಂಬಾ ಸೂಕ್ತವಾಗಿರುತ್ತೆ. ಫ್ರೋಸನ್ ಹಾಗೆ ಐಸ್ ಕ್ರೀಮ್ ಗಳನ್ನ ಸ್ಟೋರ್ ಮಾಡೋದಕ್ಕೆ ಬೆಸ್ಟ್ ಅಂತ ಹೇಳ್ಬೋದು. ಇವಾಗ ಇದ್ರ ಬೆನಿಫಿಟ್ ನ ತಿಳ್ಕೊಳ್ಳೋಣ. ಇದು ಕಾಂಪ್ಯಾಕ್ಟ್ ಸೈಜ್ ಆಗಿದೆ. ಇದ್ರ ಕೆಪಾಸಿಟಿ ಬಂದು ಫಾರ್ಟಿ ಸೆವೆನ್ ಲೀಟರ್ ಇರೋದ್ರಿಂದ ಸ್ಮಾಲ್ ಪ್ಲೇಸ್ ಅಲ್ಲಿ ಕೂಡ ಪ್ಲೇಸ್ ಮಾಡಬಹುದು. ಪಾರ್ಟಿ ಮಾಡೋದಕ್ಕೆ ಇದು ಬೆಸ್ಟ್ ರೆಫ್ರಿಜರೇಟರ್ ಆಗಿದೆ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.